ಕರ್ನಾಟಕ ರಾಜ್ಯದಲ್ಲಿ ಸದ್ಯಕ್ಕೆ ಜಾರಿಯಲ್ಲಿರುವಂತಹ ಮತಾಂತರ ನಿಷೇಧ ಕಾಯ್ದೆಯನ್ನು ಈಗಿನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಿತ್ತು ಬಿಸಾಕುವಂತಹ ಎಲ್ಲ ಸಾಧ್ಯತೆಗಳಿದೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಈ ಸುದ್ದಿ ಹೊರಬರ್ತಾ ಇದ್ದಂತೆ ಬೇಗೂರಿನ ನಾಗೇಶ್ವರ ದೇವಸ್ಥಾನದ ಬಾಗಿಲಲ್ಲಿ ಪೆಂಡಾಲ್ ಹಾಕೊಂಡು ನಿಂತ್ಕೊಂಡ್ಬಿಟ್ರು ಮದರ್ ಮೇರಿ. ನೀವು ಚಿತ್ರಗಳಲ್ಲಿ ನೋಡ್ಬೋದು, ದೇವಸ್ಥಾನದ ಕಾಂಪೌಂಡ್ಗೆ ಅಟ್ಯಾಚ್ ಆಗೋ ಥರನೇ ಒಂದು ಪೆಂಡಾಲ್ ಹಾಕಿ ಅದರೊಳಗಡೆ ಕ್ರೈಸ್ತ ಕೋಮಿನ ದೇವರನ್ನ ನಿಲ್ಲಿಸಿ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳನ್ನ ಈಸಿಯಾಗಿ ಕನ್ವರ್ಟ್ ಮಾಡೋದಕ್ಕೆ ಒಂದು ಹೊಸ ಪ್ಲಾನ್ ಸ್ಟಾರ್ಟ್ ಮಾಡಿದ್ದಾರೆ. ಕೇಸರಿ ಧ್ವಜವನ್ನ ಕಂಡಿದ ತಕ್ಷಣ ರಾಕಿ ಬಾಯ್ ತರ ಎತ್ತಿ ಹೆಗಲ್ ಮೇಲೆ ಹಾಕೊಂಡ್ಬರ್ತೀರಾ ಸುತ್ತಿನ, ಇವಾಗ ಯಾಕೆ ಮಡ್ಚಿ ಮೂಲೆಯಲ್ಲಿ ಇಕ್ತೀರಾ ಅದನ್ನ? ಇವಾಗ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗೋದಿಲ್ವಾ? ಆ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು, ಮುಜರಾಯಿ ಇಲಾಖೆ ಸರ್ಕಾರದ್ದು, ಅಂದರೆ ಆ ಜಾಗನೂ ಸರ್ಕಾರದ್ದಾಯಿತು. ಸೊ ಸರ್ಕಾರಿ ಜಾಗದಲ್ಲಿ ಕೇಸರಿ ಧ್ವಜ ಹಾರಿಸಿದ ತಪ್ಪು ಅನ್ನೋದಾದ್ರೆ ಮೇರಿ ಮಾತೆ ನಿಂತ್ಕೊಳೋದು ಕೂತ್ಕೊಳೋದು ತಪ್ಪಾಗೋದಿಲ್ವಾ? ಸರಿ, ದೇವಸ್ಥಾನದ ಮುಂದೆ ಮೇರಿ ಮಾತೆ ನಿಂತ್ಕೊಳೋದು ಜಾತ್ಯತೀತತೆ ಆದ್ರೆ ನಾಳೆ ಮಸೀದಿ ಮುಂದೆ ಶ್ರೀರಾಮನನ್ನ ನಿಲ್ಲಿಸಿ ಹೋಗೋ ಬರೋ ಮುಸ್ಲಿಂ ಕೋಮಿನವರಿಗೆಲ್ಲ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿ ಅವರಿಗೆ welcome ಮಾಡಿದ್ರೆ ನೀವು ಒಪ್ತೀರಾ? ಅದು ಜಾತ್ಯತೀತತೆ ಆಗ್ಬೇಕಲ್ವಾ? ಭಾನುವಾರದೊತ್ತು ಚರ್ಚ್ ಮುಂದೆ ಗಣೇಶನ ಪೆಂಡಾಲ್ ಹಾಕಿ ಚರ್ಚ್ ಒಳಗಡೆ ಕ್ಯಾಂಡಲ್ ಅಂಟಿಸೋ ಬದಲು ಗಣೇಶನ ಮುಂದೆ ಪಟಾಕಿ ಹಂಚಿ ಜಾತ್ಯತೀತತೆ ಮೆರಿತಾ ಇದೀವಿ ಅಂದ್ರೆ ನೀವು ಒಪ್ತೀರಾ? ಹೂ ಅನ್ನೋದಾದ್ರೆ ಹೇಳಿ, ಮುಂದೆ ಬರುವಂತಹ ದೀಪಾವಳಿ, ಹೋಲಿ, ಯುಗಾದಿ ಹಬ್ಬದಲ್ಲಿ ಬರೋ ವರ್ಷದಡಕು, ಅಂದರ್ ಬಾಯರು ಇದೆಲ್ಲ ಚರ್ಚು ಮಸೀದಿಗಳಲ್ಲೇ ಪ್ಲಾನ್ ಮಾಡ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ಕರ್ನಾಟಕ ಸರ್ವಜನಾಂಗದ ಶಾಂತಿಯ ತೋಟ ಅಂತ ತೋರಿಸ್ಬೋದು. ಯಾಕೆಂದ್ರೆ ಹಿಂದೂ ದೇವಸ್ಥಾನಗಳ ಮುಂದೆ ಮೇರಿಯಮ್ಮ, ಮೇರಿಯಮ್ಮನ ದೇವಸ್ಥಾನಗಳ ಮುಂದೆ ಮಾರಿಯಮ್ಮ, ಈ ತರ ಎಲ್ಲ ಮಾಡ್ತಾ ಹೋದಾಗ ಕರ್ನಾಟಕ ನಫರತ್ ಕಾ ಬಜಾರ್ ಮೇ ಮೊಹಬ್ಬತ್ ಕಾ ದುಕಾನ್ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಆದಷ್ಟು ಬೇಗ ಇಂತಹ ಕೋಮು ಸೌಹಾರ್ದತೆಯನ್ನ ಮೆರೆಯೋದಕ್ಕೆ ಸರ್ಕಾರ ಆದಷ್ಟು ಬೇಗ ಎಡೆ ಮಾಡಿಕೊಡ್ಬೇಕು. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸದ್ಯಕ್ಕೆ ಕರ್ನಾಟಕದಲ್ಲಿ ಜಾತ್ಯತೀತತೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಶಿವಾಜಿನಗರದ ಸೆಂಟ್ರಲ್ ಸ್ಟ್ರೀಟ್ ಅಲ್ಲಿ ಮೇರಿಯಮ್ಮ ಫುಟ್ಪಾತ್ ಮೇಲೆ ನಿಂತ್ಕೊಂಡಿದ್ದಾರೆ, ಅವ್ರ ಜೊತೆಗೆ ಒಂದು ಫ್ಲಾಗ್ ಪೋಲ್ ಕೂಡ ಇದೆ. ಇದೇ ಜಾಗದಲ್ಲಿ ಒಂದು ಮಾರಿಯಮ್ಮನ ದೇವಸ್ಥಾನ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಆಡಳಿತ ವರ್ಗದವರೆಲ್ಲ ಜೀಪ್ ಹಾಕೊಂಬಂದು ಡೆಮಾಲಿಷನ್ ಮಾಡೋದನ್ನ ನೋಡೋಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ಆದರೆ ಇವತ್ತವರೆಗೂ ಆ ಸೆಂಟ್ರಲ್ ಸ್ಟ್ರೀಟಲ್ಲಿರೋ ಮೇರಿಯಮ್ಮನ ಆ ದೇವಸ್ಥಾನನ ಮುಟ್ಟಕ್ಕಾಗಿಲ್ಲ ಯಾರ ಕೈಯಲ್ಲೂ. ಅಂತಹ ವೀರರು ಶೂರರೇ ಇದ್ದಾರೆ ಕರ್ನಾಟಕದಲ್ಲಿ. ಇನ್ನು ಮುಂದೆ ಏನಾಗಬಹುದಪ್ಪ ಅಂತ ಯೋಚನೆ ಮಾಡೋದಾದ್ರೆ, ದುರ್ದೈವವಶಾತ್ 5 ವರ್ಷ ಇದೇ ಸರ್ಕಾರ ಕಂಟಿನ್ಯೂ ಆಗಿಬಿಟ್ರೆ ಕರ್ನಾಟಕದಲ್ಲಿ ಆ ಮೇರಿಯಮ್ಮನ ದೇವಸ್ಥಾನದ ಮಧ್ಯ ಅಕ್ರಮವಾಗಿ ಫುಟ್ಪಾತ್ ಕಟ್ಟಿದ್ದಾರೆ ಅಂತ ಆ ಫುಟ್ಪಾತ್ನ ತೆರವು ಮಾಡಿ ಅಲ್ಲೊಂದು ದೊಡ್ಡ ಚರ್ಚ್ ಕಟ್ಟಿ ಇವಾಗಿರೋ ಫುಟ್ಪಾತು ಚರ್ಚ್ ಪಾಲಾಗ್ಬಿಡುತ್ತೆ. ಇದನ್ನೆಲ್ಲ ಯಾರಾದರೂ ಪ್ರಶ್ನೆ ಮಾಡೋಕೆ ಹೋದರೆ ಅವ್ರನ್ನ ಕೋಮುವಾದಿಗಳು ಅಂತ ಕರೆದು ಬಿಡ್ತಾರೆ, ಇಲ್ಲ ಅವ್ರನ್ನ RSS ಅವರು ಅಂತ ಕರೆದು ಬಿಡ್ತಾರೆ. ಸೊ ಅಲ್ಲಿಗೆ ಆ ಚಾಪ್ಟರ್ ಮುಗ್ದೋಗತ್ತೆ. ಇನ್ನು ಕ್ರಿಶ್ಚಿಯನ್ ರಿಲಿಜನ್ ಅವರು ಇದನ್ನೆಲ್ಲ ಏನಕ್ಕೆ ಮಾಡಬೇಕು, ದೇವಸ್ಥಾನದಲ್ಲಿ ಇರಬೇಕಾಗಿರೋ ಮೇರಿಯಮ್ಮನ ಎತ್ಕೊಂಬಂದು ಫುಟ್ಪಾತಲ್ಲಿ ನಿಲ್ಲಿಸಬೇಕಾಗಿತ್ತಾ ಅಂತ ನೀವ್ಯಾರಾದ್ರೂ ಪ್ರಶ್ನೆ ಮಾಡೋದಾದರೆ, ಇದೆಲ್ಲ ಕನ್ವರ್ಷನ್ಗೆ ಅಂತ ಮಾಡುವಂತಹ ಟ್ಯಾಕ್ಟಿಸ್ಗಳು. ದೇವಸ್ಥಾನದ ಮುಂದೆನೇ ಏನಕ್ಕೆ ಮೇರಿಯಮ್ಮನ ನಿಲ್ಲಿಸಬೇಕು? ಪ್ರಪಂಚ ಎಷ್ಟೋ ವಿಶಾಲವಾಗಿದೆ, ದೇವಸ್ಥಾನನೇ ಏನಕ್ಕೆ ಚೂಸ್ ಮಾಡ್ತಾರೆ ಅಂದರೆ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳನ್ನ ಈಸಿಯಾಗಿ ಟಾರ್ಗೆಟ್ ಮಾಡೋದು, ಅಂದರೆ ಅವರ ಸದ್ಯದ ಕಷ್ಟಗಳೇನು ಅಂತ ತಿಳ್ಕೊಳೋದು, ಸದ್ಯದ ಕಷ್ಟಗಳಿಗೆ ಸದ್ಯದ ಪರಿಹಾರಗಳನ್ನು ಕೊಟ್ಟು ಕನ್ವರ್ಷನ್ ಮಾಡಿ, ಕನ್ವರ್ಷನ್ ಆದಮೇಲೆ ಇವ್ರ ಹತ್ರದಿಂದ ಹೆಂಗೆ ದುಡ್ಡು ಪೀಕ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಇದೆ ಸಂವಾದದಲ್ಲಿ.
ರಾತ್ರಿ ಪ್ರೇಯರ್ ಅಲ್ಲಿ ಕರ್ಸ್ಕೊಂತಾರೆ. ಹೆಂಗ್ ಟ್ರಿಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರೇ ಅಂಡ್ ವರ್ಷಿಪ್ ಅಂತ ಮಾಡ್ತಾರೆ. ಅವತ್ ಮಾಡಿದ ದಿವಸ ಗೋಲ್ಡ್ ಆಫರಿಂಗ್ ಕೊಡ್ಬೇಕು, ನಿನ್ ಸ್ಯಾಲ್ರಿಯಲ್ಲಿ 10% ಫಿಕ್ಸ್, ಉಪವಾಸ ಪ್ರಾರ್ಥನೆ ಅನ್ಬಿಟ್ಟು. ಅದಕ್ಕೆ ನಾನು ಸಪ್ರೇಟ್ ಆಗಿ ಬರ್ದಾಕ್ಬೇಕು ಇವ್ರಿಗೆ.
ಅದೇನೋ ಹೇಳ್ತಾರಲ್ಲ, ಒಪ್ಪೊತ್ತಿನ ಒಬ್ಬಟ್ಟಿನ ಊಟಕ್ಕೋಸ್ಕರ ಆಸೆ ಪಟ್ಟು ವರ್ಷದ ಕೂಳು ಕಳ್ಕೊಂಡ್ರು ಅಂತ, ಹಾಗಾಗತ್ತೆ. ಒಂದು ವೇಳೆ ಸದ್ಯದ ಕಷ್ಟಗಳಿಗೆ ಸದ್ಯದ ಪರಿಹಾರಗಳನ್ನು ಹುಡ್ಕಕ್ಕೋಗಿ ನೀವೇನಾದರೂ ಕನ್ವರ್ಟ್ ಆದರೆ. ಇನ್ನು ನಿಮ್ಮ ಮಕ್ಕಳುಗಳು ಕಾನ್ವೆಂಟಲ್ಲಿ ಓದ್ತಾ ಇದ್ದರೆ ಅವರ ಬಗ್ಗೆ ಗಮನ ಹರಿಸೋದು ಕೂಡ ಬಹಳ ಇಂಪಾರ್ಟೆಂಟು. ಯಾಕೆ ಅಂದರೆ ಈಗಿನ ಕಾನ್ವೆಂಟ್ಗಳು ಮಕ್ಕಳನ್ನು ಚಿಕ್ಕ ವಯಸ್ಸಿಂದಾನೇ ಬ್ರೈನ್ ವಾಶ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಜೀಸಸ್ ಥರ ಒಬ್ಬರನ್ನ ರೆಡಿ ಮಾಡಿದ್ದಾರೆ. ಆ ರೆಡಿ ಮಾಡಿರೋ ಜೀಸಸ್ಸು ಕಣ್ಣಿಲ್ದೇ ಇರೋರಿಗೆ ಕಣ್ಣು ಬರ್ಸ್ತಾ ಇದ್ದಾರೆ, ಕಾಲಿಲ್ದೇ ಇರೋರಿಗೆ ಕಾಲು ಬರ್ಸ್ತಾ ಇದ್ದಾರೆ. ಈ ಥರ ಇಲ್ಲ ಸಲ್ಲದ ವಿಷಯಗಳನ್ನೆಲ್ಲ ಮಕ್ಕಳ ಮನಸ್ಸಿಗೆ ತುಂಬಿ ಮುಂದೆ ಅವರನ್ನ ಕನ್ವರ್ಟ್ ಈಸಿಯಾಗಿ ಮಾಡ್ಬೋದು ಅನ್ನೋ ಹುನ್ನಾರ ಇರ್ಬೋದು ಈ ಕಾನ್ವೆಂಟ್ಗಳದ್ದು. ಜೊತೆಗೆ ಈ ಥರ ಮಾಡೋದು ಕಾನೂನು ಬಾಹಿರ. The Drug and Magic Remedy Act 1954 ಇದರ ಸೆಕ್ಷನ್ 3 ಸಬ್ ಕ್ಲಾಸ್ ಡಿ ಪ್ರಕಾರ ರೋಗಗಳನ್ನು ತಡೆಗಟ್ತೀವಿ, ಯಾವುದೇ ರೋಗಗಳನ್ನು ನಾವು ಹೋಗ್ಲಾಡಿಸ್ಬಿಡ್ತೀವಿ ಅಂತೆಲ್ಲ ಹೇಳಿ ಅಡ್ವರ್ಟೈಸ್ ಮಾಡೋದು ತಪ್ಪು. ಈ ಥರದ ಅಡ್ವರ್ಟೈಸ್ಮೆಂಟ್ಗಳು ಯಾವ್ಯಾವುದಕ್ಕೆ ಮಾಡಬಾರ್ದು ಅಂತಲೂ ಇವರು ಶೆಡ್ಯೂಲಲ್ಲಿ ಹೇಳಿದ್ದಾರೆ. ಅದರಲ್ಲಿ ಮೂರನೇ ನೋಡ್ಬೋದು ಬ್ಲೈಂಡ್ನೆಸ್. ಈ ಥರ ಮಾಡೋದೆಲ್ಲ ಕಾನೂನು ಬಾಹಿರ, ಈ ಥರ ಮಾಡಬಾರ್ದು ಅಂತ ನಮ್ಮ ಕಾನೂನು ಹೇಳುತ್ತೆ. ಆದರೆ ಕಾನೂನು ಏನೇ ಆಗಲಿ ಬರೀ ಹಿಂದೂಗಳಿಗೆ, ಫಾರಿನ್ ರಿಲಿಜನ್ಗಳಾಗಿರುವಂತಹ ಕ್ರಿಶ್ಚಿಯನ್ ರಿಲಿಜನ್ಗೆ, ಮುಸ್ಲಿಂ ರಿಲಿಜನ್ಗೆ ನಮ್ಮ ಸಂವಿಧಾನ ಅನ್ವಯಿಸೋದಿಲ್ಲ ಅಂತ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ನೇ ಇದೆ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಯಾಕೆಂದರೆ ಕಾನೂನು ಪರಿಪಾಲನೆ ಮಾಡೋದು ಬರೀ ಹಿಂದೂಗಳು ಮಾತ್ರ. ನಮ್ಗೆ ಯಾಕೆ ಹಂಗೆ ಅನ್ಸುತ್ತೆ ಅಂದರೆ, ಕೇಸರಿ ಧ್ವಜವನ್ನು ಕಂಡಿದ ತಕ್ಷಣ ಗಜಕೇಸರಿಗಳ ಥರ ಆಡೋ ಇವರು ಬೇರೆ ಕೋಮಿನ ದೇವರುಗಳನ್ನ ಮುಟ್ಟಕ್ಕೂ ಹೋಗೋದಿಲ್ಲ. ಅದಕ್ಕೆ ನಮ್ಗೆ ಹಂಗೆ ಅನಿಸ್ತಾ ಇದೆ. ಇವಾಗಲೂ ಮೇರಿ ಮಾತೆ ವಿಗ್ರಹವನ್ನು ನಾವು ಮುಂಚೆನೇ ರಿಪೋರ್ಟ್ ಮಾಡಿದ್ವಿ, ಇವತ್ತಿಗೂ ಅದಲ್ಲೇ ಇದೆ, ತೆಗೆಯೋ ತಾಕತ್ ಯಾವನಿಗೂ ಇಲ್ಲ. ಹೀಗಿರ್ಬೇಕಾದ್ರೆ ನಾವೇನು ಅನ್ಕೊಳ್ಬೇಕು, ಕಾನೂನು ಎಲ್ಲರಿಗೂ ಸಮ ಅಲ್ಲ ಅಂತಾನೆ ಅನ್ಕೊಳ್ಬೇಕಾಗತ್ತೆ. ಸರಿ, ಕಾನೂನು ಪರಿಪಾಲನೆ ಮಾಡಲ್ಲ, ಹೋಗ್ಲಿ ಪರವಾಗಿಲ್ಲ, ಇದ್ರಲ್ಲಿ ಏನೋ ಲಾಜಿಕ್ ಇದೆಯಾ? ಕಾಲಿಲ್ದಿರೋನ್ಗೆ ನಿಜವಾಗ್ಲೂ ಜೀಸಸ್ ಕಾಲ್ ಬರ್ಸಕ್ ಆಗತ್ತಾ? ಕಾಲಿಲ್ದಿರೋನ್ಗೆ ಕಾಲ್ ಬರ್ಸಕ್ ಆಗೋದು ನಿಜಾನೇ ಆಗಿದ್ದಿದ್ರೆ ನಿಮ್ಮ ಮನೆಯ ಮಗನಾಗಿರುವ ಪೋಪು ವೀಲ್ ಚೇರ್ ಮೇಲೆ ಏನು ಓಡಾಡಬೇಕು? ಅವ್ರ ಕಾಲ್ನೇ ರೆಡಿ ಮಾಡ್ಬೋದಿತ್ತಲ್ಲ ಮೊದಲು ನೀವು. ಸೊ ಇದರಲ್ಲಿ ಯಾವುದೇ ಅರ್ಥ ಇಲ್ಲ, ಇವೆಲ್ಲ ಸುಳ್ಳು. ನಿಮ್ಮ ನಿಮ್ಮ ಮಕ್ಕಳು ಏನಾದರೂ ಈ ತರದ ಚಟುವಟಿಕೆಗಳಲ್ಲಿ ತೊಡಗಿದ್ರೆ ತಿದ್ದುವಂತಹ ಕೆಲಸ ಹಿಂದೂಗಳ ಮೇಲೆ ಇದೆ, ಅಂದ್ರೆ ಪೋಷಕರುಗಳ ಮೇಲಿದೆ. ಇನ್ನು ನಾವು ಹೇಳ್ತಾ ಇರೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಇದೆಲ್ಲ ಊಹಾಪೋಹಗಳು ನಡೆದ್ರು ನಡಿಬೋದು, ಇಲ್ಲದೇ ಇದ್ರೂ ಆಗ್ಬೋದು ಅಂತೆಲ್ಲ ಯಾರಾದರೂ ಅನ್ಕೊಂಡಿದ್ರೆ, ಕರ್ನಾಟಕದಲ್ಲಿ ಈಗಾಗಲೇ ಮತಾಂತರ ಬಹಳ ಜೋರಾಗಿ ನಡೀತಾ ಇದೆ. ಜನಗಳು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ, ನಾವು ಹೇಳೋದು ಕೇಳಬೇಡಿ.
ಒಂದು ಬರಗಾಲದ ಸಂದರ್ಭದಲ್ಲಿ ಶೋಷಿತ, ಅಸಂಘಟಿತ, ದಮನಿತ ಸಮುದಾಯಗಳಲ್ಲಿ ಒಂದಾದಂತಹ ತಾಂಡ, ಅಂದ್ರೆ ಲಂಬಾಣಿ ಜನಾಂಗ ವಾಸಿಸ್ತಕ್ಕಂಥ ಒಂದು ಗುಂಪನ್ನ ತಾಂಡ ಅಂತ ಕರಿತೇವೆ. ಈ ಕ್ರೈಸ್ತ ನಾಲಾಯಕ್ ಮಿಷನರಿಗಳು ತಾಂಡ ಜನಗಳ ಬೆವರಿನ ಹನಿಯಲ್ಲಿ ತಮ್ಮ ಬೆಳೆಯನ್ನ ಬೇಯಿಸ್ಕೊಳ್ತಕ್ಕಂಥ ಕುತಂತ್ರವನ್ನ ಮತಾಂತರ ಮಾಡೋದ್ರ ಮುಖೇನ ತಮ್ಮ ಬೆಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ.
ಸೊ ಲಂಬಾಣಿ ಸಮುದಾಯದ ಕನ್ವರ್ಷನ್ಗಳ ಬಗ್ಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ರಿಪೋರ್ಟ್ ಮಾಡಿವೆ.
ಬರಗಾಲವನ್ನು ಬಂಡವಾಳ ಮಾಡಿಕೊಂಡಿರುವ ಕ್ರೈಸ್ತ ಮಿಷನರಿಗಳು ಬಡ ಲಂಬಾಣಿಗಳ ಕುಟುಂಬಗಳ ಮತಾಂತರ ಮಾಡುತ್ತಿವೆ ಎಂಬ ಆರೋಪ ಬಂದಿದೆ.
ಇನ್ನು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಯಾವ ಥರ ಕನ್ವರ್ಷನ್ ಮಾಡ್ತಾ ಇದ್ದಾರೆ ಅಂತ ಜನ ಖುದ್ದಾಗಿ ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ.
ಬಂಧುಗಳೇ, ನಮ್ ಕಿಕ್ಕೇರಿಲಿ ಇವಾಗ ನಡೀತಾ ಇರೋದು ಕ್ರಿಶ್ಚಿಯಾನಿಟಿಯವರು ಇವ್ರು ಯಾರೋ ಪಿಂಡಿ ಕಲೆಕ್ಟ್ ಮಾಡೋದಂತೆ ಕಿಕ್ಕೇರಿಲಿ. ಪ್ರತಿ ಮನೆ ಮನೆಗೂ ಮತ್ತೆ ಅಂಗಡಿಗಳಿಗೂ ಇದನ್ನ ಕೊಟ್ಬಿಟ್ಟು ಓದಿ ದೇವ್ರ ಕಡೆಗೆ ಮಾರ್ಗ ಅಂತ, ಇದು ಯಾವ ದೇವ್ರ ಕಡೆಗೆ ಮಾರ್ಗ ಅಂತ ಗೊತ್ತಿಲ್ಲ. ಇದನ್ನ ಕಿಕ್ಕೇರಿ ಹಿಂದೂಗಳು ಎಚ್ಚೆತ್ಕೋಬೇಕು. ಈಗ ಆಲ್ರೆಡಿ ಲಕ್ಷ್ಮೀಪುರದಲ್ಲಿ ಕನ್ವರ್ಟಿಂಗ್ ಆಗಕ್ಕೆ ಅಂತಾನೆ ಒಂದು ಮನೇಲೆ ಚರ್ಚ್ ಮಾಡ್ಕೊಂಡವ್ರೆ. ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಹಿಂದೂಗಳು ಪಾಪ ಬಡ ಹಿಂದೂಗಳನ್ನ ಇವರು ಟಾರ್ಗೆಟ್ ಮಾಡ್ತಾರೆ.
ನಿನ್ನೆ ಅಷ್ಟೇ ಒಂದು ಸುದ್ದಿ ಕೇಳಿದ್ವಿ, ಮಂಗಳೂರಿನ ಕಾನ್ವೆಂಟ್ನಲ್ಲಿ ಶಿಕ್ಷಕಿಯೊಬ್ಬಳು
ಮಂಗಳೂರಿನ ಸಂತ ಜೆರೋಸಾ ಶಾಲೆಯಲ್ಲಿ ಘಟನೆ ನಡೆದಿದ್ದು, ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ.
ರಾಮನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ಲು ಅಂದರೆ, ಆ ಕ್ರಿಶ್ಚಿಯನ್ ಶಿಕ್ಷಕಿ ರಾಮನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಿದ್ದು, ಮೋದಿಯವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ, ಮೋದಿಯವರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಅದನ್ನು ನೀವು ಶಿಕ್ಷಕಿಯಾಗಿ ಸ್ಕೂಲನ್ನು ಪ್ಲ್ಯಾಟ್ಫಾರ್ಮ್ ಆಗಿ ಯೂಸ್ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಬೇಕಾದರೆ ನೀವು ಮಾತಾಡ್ಕೊಳ್ಳಿ, ನಿಮ್ಮ ಬಯೋಲಜಿಕಲ್ ಫಾದರ್ ಮುಂದೆ ಮಾತಾಡ್ಕೊಳ್ಳಿ, ನಿಮ್ಮ ಚರ್ಚಲ್ಲಿರೋ ಫಾದರ್ ಮುಂದೆ ಮಾತಾಡ್ಕೊಳ್ಳಿ. ಕೇಂದ್ರ ಚುನಾವಣೆ ಹೊಸ್ತಿಲಲ್ಲಿರಬೇಕಾದ್ರೇ ಮೇರಿಯಮ್ಮ ಹಿಂದೂ ದೇವಸ್ಥಾನಗಳ ಹೊಸ್ಲಲ್ಲಿ ನಿಂತ್ಕೊಂಡಿದ್ದಾರೆ. ಕೇಂದ್ರ ಚುನಾವಣೆ ಮುಗಿದ ಮೇಲೆ ಮೇರಿಯಮ್ಮ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಬಂದು ಇರೋ ಬರೋ ಪ್ರಸಾದ ತೀರ್ಥನೆಲ್ಲ ಆಚೆಗೆ ಹಾಕಿ ವೈನು ಕೇಕು ಕೊಡದೇ ಇದ್ರೆ ಸಾಕು.